ಕಟ್ಟಾಗಲ್ಲ ಗಾಡಿ, ಹುಷಾರಾಗಿ ಕಟ್ ಮಾಡಬೇಕು. ತಪ್ಪಿ ತಪ್ಪಿ. ಹಾಯ್ ಹಲೋ ಗೈಸ್, ಎಲ್ಲರಿಗೂ welcome back to Suryaputra truck vlogs. ನಾನೇ ಕಿಶೋರ್. ಇವತ್ತಿನ ಲಾಗ್ ಏನಪ್ಪ ಸಮಾಚಾರ ಅಂದರೆ, ಲಾಸ್ಟ್ ವಿಡಿಯೋದಲ್ಲಿ ನೋಡಿರೋರಿಗೆ ಖಂಡಿತವಾಗ್ಲೂ ಗೊತ್ತಿರುತ್ತೆ. ಟೈಮ್ ಎಷ್ಟಪ್ಪ ಅಂದರೆ ಐದು ಮುಕ್ಕಾಲು. ಇನ್ನ ಎಲ್ಲಿದ್ದೀನಪ್ಪ ಅಂದರೆ ಇವಾಗ ಸತ್ಯಮಂಗಲ ಬನ್ನಾರಿ ಘಾಟು, ದಿಂಬಮ್ ಘಾಟು ಏನಾರು ಅನ್ಕೋಬೋದು. ಆ ಗೇಟ್ ಎಂಟ್ರಿ ಆಗೋಕ್ಕೆ ನಂಗೆ ಕರ್ನಾಟಕ ಫಾರೆಸ್ಟ್ ಚೆಕ್ ಪೋಸ್ಟ್ ಹತ್ರ ಇದ್ದೀನಿ. ಮುಂದೆ ಐವತ್ತು ರೂಪಾಯಿ ಫೀಸ್ ಇಸ್ಕೊತಾರೆ, ಅಲ್ಲಿದ್ದೀನಿ. ಯಾರೆಲ್ಲ ನಮ್ಮ ಚಾನಲಿಗೆ ಬಂದು ಹೊಸ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಎಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ, ಇಲ್ಲಿಂದ ವಿಡಿಯೋ ಶುರು ಮಾಡೋಣ. ನೋಡೋಣ ದಿಂಬಮ್ ಘಾಟು ಯಾವ್ಯಾವ ಥರ ಇರುತ್ತೆ ಅಂತ. ಆಲ್ರೆಡಿ ಒಂದ್ಸತಿ ಮಾಡಿದ್ದೀನಿ, ಬಟ್ ಅವಾಗ ಕೈಯಲ್ಲಿ ಹಿಡ್ಕೊಂಡು ಇದಾಗಿತ್ತು. ಈಗ ಸ್ಟ್ಯಾಂಡ್ ಐತೆ, ಸ್ಟ್ಯಾಂಡಿಗೆ ಹಾಕ್ಬಿಟ್ಟು ವಿಡಿಯೋ ಮಾಡ್ತೀನಿ. ವಿಡಿಯೋ ಕ್ಲಾರಿಟಿ ಬಂದಿಲ್ಲ ಅಂದರೆ ದಯವಿಟ್ಟು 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 ಬೇಜಾರು ಮಾಡ್ಕೋಬೇಡಿ. ನೋಡೋಣ, ನನ್ನ ಕೈಲಿ ಎಷ್ಟು ಆಗುತ್ತೋ ಅಷ್ಟು ನೀಟಾಗಿ ಟ್ರೈ ಮಾಡ್ತೀನಿ. ಬೆಳಗ್ಗೆ ಅಂತೂ ಫುಲ್ಲು ಚಳಿ. ಇನ್ನು ಗಾಡಿಗಳು ಒಂದೊಂದೇ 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 ಗಾಡಿಗಳು ಬಿಡ್ತಾವ್ರೆ. ಮುಂದೆ ಇವನಿಗೆ ಒಬ್ಬನಿಗೆ ಐವತ್ತು ರೂಪಾಯಿ ಕೊಡಬೇಕು, ಅಲ್ಲಿ ಚೇಲ ನಿಂತಿರ್ತಾನೆ, ಅವನಿಗೊಂದು ಇಪ್ಪತ್ತು ರೂಪಾಯಿ ಕೊಡಬೇಕು. ಹೋಗೋಣ ಬನ್ನಿ ಅವ್ರ ಹತ್ರ ಟಿಕೆಟ್ ತಗೊಂಡು. ಗೈಸ್, ಇವಾಗ ಎಲ್ಲ ಕಂಪ್ಲೀಟಾಗಿ ಅಪ್ಡೇಟ್ ಆಗ್ಬಿಟ್ಟೈತೆ. ಇವಾಗ ಕ್ಯಾಶ್ ಕೊಟ್ಬಿಟ್ಟು ನಾನು ದುಡ್ಡು ತಗೋ ಬಿಲ್ ತಗೋಬೇಕು ಅನ್ನೋದು ಏನೂ ಇಲ್ಲ. ಇಲ್ಲೂ ಫಾಸ್ಟಾಗಿ ಎಂಟ್ರಿ ಮಾಡ್ಬಿಟ್ಟಿದೆ ನೋಡ್ರಿ. ಇಲ್ಲಿ I C I C bank ಅಂತ ಮೇಲೆ ಕಾಣ್ತಾ ಐತೆ. Welcome to live. ತುಂಬ ಟೈಮ್ ಆಯಿತು ನಾ ಇಲ್ಲಿ ಬಂದು ದಿಂಬಮ್ ಘಾಟಿಗೆ. ಫಾಸ್ಟಾಗೆಲ್ಲ ಅಪ್ಡೇಟ್ ಮಾಡಿಬಿಟ್ಟಿದ್ರಲ್ಲ ಹೇಳಿ, ಗ್ರೇಟು ನಿಜವಾಗ್ಲೂ. ಅಲ್ಲೊಬ್ಬ ಮುಂದೆ ನಿಂತವ್ ನೋಡಿ, ಇವರು ಪಾಪ ಬಿಲ್ ಕೊಡ್ತಾರೆ. ಇವನ್ ಬಿಟ್ರೆ ಅಲ್ಲಿ ಮುಂದೆ ಒಬ್ಬ ನಿಂತವ್ ನೋಡ್ರಿ. ಸುಮ್ಮನೆ ಅಲ್ಲಿದ್ದಾನೆ ನೋಡ್ರಿ. ಸುಮ್ಮನೆ ನಮ್ಮಂತ ಲಾರಿಗಳೆಲ್ಲ ಹತ್ತಿಪ್ಪತ್ತು ಇಸ್ಕೊಳಕ್ ನಿಂತಿರೋದು ಅವನು ನೋಡ್ರಿ. ಒಂದು ಓಪನ್ ಆಯ್ತು ನಂದು, ಫಾಸ್ಟಾಗಿ ಅಲ್ಲಿ ಕಟ್ ಆಗುತ್ತೆ ನೋಡ್ರಿ.
ನೋಡಿ ಗೈಸ್, ಫಾಸ್ಟ್ಯಾಗಲ್ಲಿ ಕಟ್ಟಾಯ್ತು. ಸುಮ್ಮನೆ ನೋಡಿ ಗಾಡಿ ಅಡ್ಡೆ ಹಾಕ್ತಾನೆ, ಬಟ್ ನಾನು ನಿಲ್ಸಕ್ ಹೋಗಲ್ಲ ಅಷ್ಟೇ. ಖಾಲಿ ಗಾಡಿ ಅನ್ಕೊಬಿಟ್ಟ ಸುಮ್ಮನೆ ಆಗೋನೆ. ಖಾಲಿ ಗಾಡಿ ಅನ್ಕಂದು ಲೋಡ್ ಗಾಡಿ ಅಂತ ಗೊತ್ತಾಗಿ ರೆಡಿ ಹಾಕನು. ಇವನ್ ಕೇಳ್ತಾನೆ ನೋಡ್ರಿ ಇವಾಗ, ನಾವೆಲ್ಲ ಕೊಡಲ್ಲ. ಏಂತ ಕೊಡ್ಬೇಕು? ಸುಮ್ಮನೆ ನಮ್ ದುಡ್ಡು ಅವ್ರಿಗೆ ಕೊಡ್ಕೊಂಡು ಅಡ್ಡೆ ಹಾಕದ ಇಬ್ರಿಗೂ ಕೊಡ್ಲಿಲ್ಲ. ಬನ್ನಿ ಹೋಗೋಣ ಮುಂದಕ್ಕೆ. ಗೈಸ್, ಕರ್ನಾಟಕ ಬಾರ್ಡರ್ ಎಲ್ಲ ಪಾಸ್ ಮಾಡ್ಕೊಂಡು ಅಲ್ಲಿ ನಾರ್ಮಲ್ ಆಗಿ ಒಂದ್ ಐವತ್ತು ರೂಪಾಯಿ ದುಡ್ಡು ಇಸ್ಕೊಬಿಟ್ಟು ಒಂದು ಸ್ಲಿಪ್ ಅಂತ ಕೊಡ್ತಾ ಇದ್ರು. ಬಟ್ ಇವಾಗ ಏನು ಸ್ಲಿಪ್ ಇಲ್ಲ, ಎಲ್ಲ ಆನ್ಲೈನು. ಫಾಸ್ಟ್ ಆಗಲ್ಲಿ ನಮಗೆ ಹೈವೇ ಅಲ್ಲಿ ರೋಡಲ್ಲಿ ಹೆಂಗ್ ಫಾಸ್ಟಾಗಿ ಕಟ್ಟಾಗುತ್ತೋ ಅದೇ ಥರ ಐವತ್ತು ರೂಪಾಯಿ ಕಟ್ಟಾಯ್ತು. ಅದಾದ್ಮೇಲೆ ಮುಂದಕ್ಕೆ ಬಂದು ಚೇಲಗಳು ಕೊಡು ಕೊಡು ಅಂತ ಕೇಳಿದ್ರು, ನಾವು ಕೊಡಕ್ ಇಲ್ಲ, ಗಾಡಿನೇ ನಿಲ್ಲಿಸ್ತಿಲ್ಲ. ಇವಾಗ ಎಲ್ಲಿದ್ದೀನಪ್ಪ ಅಂದ್ರೆ ನೋಡ್ರಿ, ತಮಿಳ್ನಾಡು ಗಡಿ, ಕರ್ನಾಟಕ ತಮಿಳ್ನಾಡು. ನಮ್ಮ ಕರ್ನಾಟಕದಲ್ಲಿ ಒಂದು ಐದು ನಿಮಿಷ ಹತ್ತು ನಿಮಿಷ ಬೇಗ ಬಿಟ್ಬಿಡ್ತಾರೆ. ಬಟ್ ತಮಿಳ್ನಾಡಲ್ಲಿ ಹಂಗಲ್ಲ, ತಮಿಳ್ನಾಡಲ್ಲಿ ಆನ್ ಟೈಮ್ಗೆ ಬಿಡೋದು. ಅವ್ರು ಆರು ಗಂಟೆ ಇಲ್ಲದೆ ಯಾವುದೇ ಕಾರಣಕ್ಕೂ ಬಿಡಲ್ಲ. ಅದಕ್ಕೆ ಹತ್ತತ್ರ ಒಂದು ಐನೂರು ಮೀಟ್ರ್ ಜಾಮ್ ಮಾಡಿಸ್ಕೊಂಡು ನಿಲ್ಬಿಟ್ಕೊವ್ರೆ. ಇನ್ನು ನೋಡ್ರಿ ಈ ಕಡೆ ನೀವೆಲ್ಲ ಕ್ಲಿಯರ್ ಆಗ್ಬೇಕು ಅಂದ್ರೆ ನಾ ಒಂದು ತಾಮೊಂದು ನಾ ಒಂದು ತಾಮೊಂದು ಅಂತ ನೆಗೀತಾರೆ. ನಿದ್ದೆ ಅಂತೂ ನಿದ್ದೆ ಅರ್ಧ ಇಲ್ಲ ಅಂದ ಕೇಳಿ ನಿದ್ದೆ ಇನ್ನ ಮಲಕ್ಕಾಬಿಟ್ರೆ ಹಂಗೆ ಸ್ವರ್ಗ ನಿದ್ದೆ. ಬನ್ನಿ ಹೋಗೋಣ, ಬೇಡ ಈಗ ನಿದ್ದೆ ಮಾಡೋ ಯೋಚನೆ ಮಾಡೋದು ಬೇಡ. ಇವಾಗ ಘಾಟಿ ಇಳ್ಸೋಣ ಬನ್ನಿ, ಸತ್ಯಮಂಗಲ ಎಕ್ಸ್ಪ್ಲೋರ್ ಮಾಡೋಣ. ಗೈಸ್, ನಮಗೆ ಇನ್ನು ಘಾಟ್ ಸೆಕ್ಷನ್ ಶುರುನೇ ಆಗಿಲ್ಲ. ಆಲ್ರೆಡಿ ಆಪೋಸಿಟ್ ಇಂದ ಗಾಡಿ ಯಾವ ರೇಂಜ್ ಬರ್ತಾವೆ ಅಂದ್ರೆ ಬ್ಯಾಕ್ ಟು ಬ್ಯಾಕ್ ಬಂದ್ರು ತಪ್ಪ ಬಂದ್ರು ತಪ್ಪ ಬರ್ತಾನೆ ಇದ್ದು. ಇವಾಗ ಸ್ವಲ್ಪ ಸ್ಟಾಪ್ ಆಗವೆ, ಬರ್ತಾವಿರಿ ನೋಡಿ. ಮತ್ತೆ ಚಳಿ ಅಂತ ಸಿಕ್ಕಾಪಟ್ಟೆ ಐತೆ, ಫಾಗ್ ಮಾತ್ರ ಚೆನ್ನಾಗೈತೆ ನೋಡ್ರಿ. ಆಪೋಸಿಟ್ ಗಾಡಿಗಳು ಅಲ್ಲೇ ಬರ್ತಾನೆ ಇದಾವೆ. ಆರು ಇಪ್ಪತ್ತು ಟೈಮು, ಇಪ್ಪತ್ತು ನಿಮಿಷಕ್ಕೆ ಹತ್ತ ಬಿಟ್ಟವ್ರ ಗೈಸ್ ಮೇಲಕ್ಕೆ ನೋಡ್ರಿ. ಬ್ಯಾಕ್ ಟು ಬ್ಯಾಕ್ ಬರ್ತಾನೆ ಅವೆ. ಆರು ಇಪ್ಪತ್ತಕ್ಕೆ ಗಾಡಿಗಳ ಮೇಲೆ ಹತ್ಬಿಟ್ಟವ ಆಲ್ರೆಡಿ. ಎಷ್ಟೊತ್ತಿ ಬಿಟ್ಟವ್ರ ಲೆಕ್ಕ ಹಾಕಿ ಹಂಗಾದ್ರೆ ಅಲ್ಲಿಂದ. ಸರಿ ಗೈಸ್, ಬೇಜಾರ ಬಿಡಿ. ಆರು ಇಪ್ಪತ್ತಲ್ಲ, ಆರು ಮೂವತ್ತೆರಡು. ಅರ್ಧ ಗಂಟೆಗೆ ಅದು ಹೊಡ್ಕ ಬಂದವ್ರೆ. ಆರು ಗಂಟೆ ಬಿಟ್ಟಿದ್ರು ಅರ್ಧ ಗಂಟೆ ಖಾಲಿ ಗಾಡಿಗಳಲ್ಲ, ಲೋಡ್ ಗಾಡಿಗಳು ಯಾವ ಇಲ್ಲ. ಈ ಕಡೆಯಿಂದ ತರಕಾರಿ ತುಂಬ್ಕೋ, ಆ ಕಡೆಯಿಂದ ಖಾಲಿ ಬತ್ರ ಗಾಡಿಗಳ ಎಲ್ಲ. ಫಾಗ್ ನೋಡಿ ಹಂಗೆ ರೋಡಲ್ಲಿ ಮುಂದೆ ಏನೋ ಕಾಣ್ತಾನೆ ಇಲ್ಲ, ಆ ರೇಂಜಿಗೆ ಫಾಗ್ ತುಂಬ್ಕೊಂಡೈತಿ ಗೈಸ್. ಇಲ್ಲಿಂದ ಘಾಟ್ ಸೆಕ್ಷನ್ ಶುರು.
ಸುಣ ಮಗ ಯಾವನ ತಮಿಳ್ನಾಡು ಗಾಡಿ ಅವ್ನು ಬೆಳೆ ಬೆಳಗ್ಗೆ ಕುಡ್ಕ ಬರ್ತಾರನ್ನೋ ಗೊತ್ತಿಲ್ಲ, ಸಾವು ಸುಡುಗಾಡು. ಹಾರನ್ ಮಾಡ್ತಾನೆ ಇದೀನಿ, ಸೀದಾ ಬಂದೇ ಬಿಟ್ಟು ನೋಡ್ರಿ ಮಿರರ್ ಟಚ್ ಮಾಡ್ದೆ, ಮಿರರ್ ಎಲ್ಲ ಒಳಗೆ ಬಂದ್ಬಿಟ್ಟೈತೆ. ಏನ್ ಅರ್ಥ ಆಗಲ್ಲ, ಗೊತ್ತಾಗಲ್ಲ ನೀವು ಅಷ್ಟ ಗಾಡಿ ಓಡಿಸಿರ್ತಾರ, ಅಷ್ಟು ಹಾರನ್ ಮಾಡ್ತಾ ಇದೀರಿ, ಅಷ್ಟು ಹಾರನ್ ಮಾಡಿದ್ರು ಬರ್ತಾರಲ್ಲ. ಗಾಡಿಗಳು ಬರ್ತಾವೆ ಅನ್ನೋ ನಿಂತ್ಕೋಬೇಕು ಸುಮ್ಮನೆ. ಸುಮ್ಮನೆ ಬೆಳ ಬೆಳಗ್ಗೆನೆ ಗಾಂಡ ನಶೆ ಮಾಡಿದ್ರು ನಂದು. ಬರ್ರಿ ಹೋಗೋಣ, ಇನ್ನೇನು ಮಾಡಂಗಿಲ್ಲ. ಗೈಸ್ ನೋಡಿ, ಇನ್ನು ಹದಿನೇಳು ಟರ್ನಿಂಗು ಬಾಕಿ ಇರೋದು. ಇದುವರೆಗೆ ಬರೀ ಹತ್ತೇ ಟರ್ನಿಂಗ್ ಇಳಿದ್ರೆ ನಾವು ಇಪ್ಪತ್ತೇಳು ಟರ್ನಿಂಗಲ್ಲಿ ಹತ್ತು ಟರ್ನಿಂಗ್ ಇಳ್ದಿದ್ದೀವಿ. ಇನ್ನು ಬರೋಬ್ಬರಿ ಹದಿನೇಳು ಟರ್ನಿಂಗ್ ಬಾಕಿ ಇದೆ. ಆಲ್ರೆಡಿ ಜಾಮ್ ಆಗಿದೆ. ಏನು ಮಾಡೋದು, ಏನು ಮಾಡೋಂಗಿಲ್ಲ. ಯಾರಪ್ಪ ಆಗಲೇ ಬಂದ್ಬಿಟ್ಟು ಮಿರರ್ ಬೇರೆ ಟಚ್ ಮಾಡ್ಕೊಬಿಟ್ಟು ಅದು ಬೇರೆ ಬೇಜಾರು. ಟೈರ್ ಆಲ್ರೆಡಿ ಹೀಟಾಗಿ ಹೋಗ್ಬಿಟ್ಟವೆ. ಇದು ಇದಿರೋದ್ರಿಂದ ಬೈಟಲ್ಲಿ ಓಡಿರೋದ್ರಿಂದ ಬ್ರೇಕ್ ನಿಲ್ಲಲ್ವಲ್ಲ, ಗೇರಲ್ಲೇ ಇಳಿಸ್ತಾ ಇದ್ದೀನಿ. ಆದ್ರೂ ಹೀಟಾಗಿ ಹೋಗ್ಬಿಟ್ಟವೆ, ಏನು ಮಾಡೋಂಗಿಲ್ಲ. ಬನ್ನಿ ನಿಧಾನಕ್ಕೆ ಇಳಿಸೋಣ.
ಗೈಸ್, ಫೈನಲಿ ದಿಂಬಮ್ ಘಾಟ್ ಕತೆ ಮುಗೀತು. ಇಪ್ಪತ್ತೇಳು ಟರ್ನಿಂಗು ಮುಗೀತು. ಇವಾಗ ಎಲ್ಲಿದ್ದೀವಪ್ಪ ಅಂದರೆ ಮೊದಲನೇ ಟರ್ನಿಂಗ್ ಹತ್ರ ಇದ್ದೀನಿ ನೋಡಿ. ಝೀರೋ ಟೂ ಸಾರಿ, ಇದು ಇನ್ನೊಂದು ಕೆಳಗಡೆ ಐತೆ. ಇಲ್ಲಿಗೆ ಏರ್ಪಿನ್ ಬೆನ್ ಮುಗಿಸ್ದು. ವಿಡಿಯೋ ಜಾಸ್ತಿ ಮಾಡಿದ್ದೀನಿ, ಬಟ್ ಯಾವುದೋ ಕ್ಲಾರಿಟಿ ಬಂದಿಲ್ಲ ಅನ್ಕೋತೀನಿ. ಯಾಕಂದ್ರೆ ನೋಡ್ರಿ, ಈ ಸ್ಟ್ಯಾಂಡಲ್ಲಿ ಇಟ್ಬಿಟ್ಟು ಮಾಡಿದ್ದು. ಅದು ಮೇ ಬಿ ಸೆಂಟ್ರಿಗೆ ಇಟ್ಟಿದ್ದಿದ್ರೆ ವೀಡಿಯೋಸ್ ನೀಟಾಗಿ ಬರ್ತಾ ಇತ್ತಾನೋ ಗೊತ್ತಿಲ್ಲ ನನಗೆ. ಸೈಡಿಗೆ ಇಟ್ಟಿರೋದ್ರಿಂದ ವೀಡಿಯೋಸ್ ನೀಟಾಗಿ ಬಂದಿಲ್ಲ ಅನ್ಕೋತೀನಿ. ವೀಡಿಯೋಸ್ ನೀಟಾಗಿ ಬಂದಿಲ್ಲ ಅಂದರೆ ಹಾಕಲ್ಲ, ದಯವಿಟ್ಟು ಯಾರು ಬೇಜಾರಾಗಬೇಡಿ. ವೀಡಿಯೋಸ್ ನೀಟಾಗಿ ಬಂದಿದ್ರೆ ಹಾಕ್ತೀನಿ. ನೆಕ್ಸ್ಟ್ ಟೈಮು ಪಕ್ಕ ಯಾರನ್ನಾದ್ರೂ ಗೊತ್ತಿರೋರ್ನ ಕರ್ಕೊ ಬಂದ್ಬಿಟ್ಟು, ಇಲ್ಲ ನಮ್ಮ ತಮ್ಮನ್ನ ಯಾರನ್ನಾದ್ರೂ ಕರ್ಕೊ ಬಂದ್ಬಿಟ್ಟು ಕಂಪ್ಲೀಟಾಗಿ ವೀಡಿಯೋ ಮಾಡ್ತೇ ಮಾಡ್ತೀನಿ. ಎರಡನೇ ಸತಿ ಟ್ರೈ ಮಾಡ್ತಾ ಇದ್ದಿದ್ದು, ಎರಡನೇ ಸತಿಗೂ ಹಿಂಗೆ ಆಗೋಯ್ತು, ವಿಡಿಯೋ ಬರಲೇ ಇಲ್ಲ ನೀಟಾಗಿ. ಜೊತೆಗೊಬ್ರು ಇರ್ಬೇಕು, ಯಾಕಂದ್ರೆ ನಾವು ಗಾಡಿ ಓಡಿಸೋದ್ರ ಕಡೆ ಗಮನ ಕೊಟ್ಟಿರ್ತೀವ, ಇನ್ನೊಬ್ರು ಜೊತೆಗೆ ಬೇಕೇ ಬೇಕು. ನೋಡ್ರಿ, ಇದೆ ಲಾಸ್ಟ್ ಟರ್ನಿಂಗು. ಸಾರಿ, ಗಾಡಿ ಬಂದ್ಬಿಡ್ತು, ಅದಕ್ಕೆ ಎತ್ತಿಕ್ತೀನಿ ನೋಡ್ರಿ. ಹಿಂಗೆ ಆಯ್ತದೆ, ಫೋನ್ ಬಂದ್ ಗಾಡಿ ಬಂದಿದ ತಕ್ಷಣ ಎತ್ತಿಕ್ಬೇಕು ನೋಡ್ರಿ. ಗಾಡಿಗಳು ಸಿಕ್ಕಾಪಟ್ಟೆ ಇದಾವೆ. ಆಪೋಸಿಟ್ ಗಾಡಿ ಬಂತ ಹಿಂಗ್ ಸುಮ್ಮನೆ ಫೋನ್ ಎತ್ತಿಡ್ಲೇಬೇಕು. ಎತ್ತಿಡ್ನಿಲ್ಲ ಅಂದ್ರೆ ಸುಮ್ಮನೆ ಸಮಸ್ಯೆ ಇಲ್ಲ, ಅವರೇ ಕೋಪ ಮಾಡ್ಕೋತಾರೆ, ಲಾರಿ ಅವರೇ ಉಗಿದ್ಬಿಟ್ಟು ಹೋಯ್ತಾರೆ ಫೋನ್ ಇಡಲ್ಲ ಅಂತ. ಹಂಗಾಗಿ ನೆಕ್ಸ್ಟ್ ಟೈಮ್ ಪಕ್ಕಾ ಮಿಸ್ ಮಾಡ್ದಂಗೆ ಕರ್ಕೊಬಂದು ಮಾಡೋಣ. ಇವಾಗ ಘಾಟ್ ಇಳೋದು ಆಯ್ತು, ಇನ್ನೇನು ಟರ್ನಿಂಗ್ಗಳೆಲ್ಲ ಮುಗ್ದು ಸೀದಾ ಹೋಗ್ಬಿಟ್ಟು ಕೆಳಗೆ ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗಿ ನಾಷ್ಟ ಮಾಡ್ಕೊಂಡು ಹೊರಡೋಣ. ಈ ಕೆಳಗಡೆಯಿಂದ ಇನ್ನೊಂದು ನಲವತ್ತೈದು ಐವತ್ತು ಕಿಲೋಮೀಟ್ರ್ ಅರವತ್ತು ಕಿಲೋಮೀಟ್ರ್ ಇರಬೇಕು ಅನ್ಕೋತೀನಿ. ನೋಡೋಣ ಬನ್ನಿ ಹೋಗೋಣ. ಗೈಸ್, ಘಾಟೆಲ್ಲ ಇಳಿಸ್ಕೊಂಡು ಗಾಡಿ ತಂದು ಶಿಸ್ತಾಗಿ ಇಲ್ಲಿ ನಿಲ್ಸಿದ್ದೀನಿ. ಎಲ್ಲಿದ್ದೀನಪ್ಪ ಅಂದರೆ ಬನ್ನಾರಿ ಅಮ್ಮನ ದೇವಸ್ಥಾನ ಗೊತ್ತಲ್ಲ, ಬನ್ನಾರಿ ಅಮ್ಮನ ದೇವಸ್ಥಾನದ ಹತ್ರನ ಗಾಡಿ ತಂದು ನಿಲ್ಸಿದ್ದೀನಿ. ಟೈಯರ್ ಅಂತೂ ಫುಲ್ಲು ಹೀಟಾಗಿ ಹೋಗ್ಬಿಟ್ಟಿದ್ದು. ಬೈಟ ರೋಡ್ ನೋಡಕ್ಕೆ ಲೋಡೇ ಕಾಣಲ್ಲ, ಬ್ರೇಕ್ ಅಂತೂ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ ಗುರು. ಎಷ್ಟು ಹೀಟಾಗಿ ಹೋಗ್ಬಿಡುತ್ತೆ ಟೈರಲ್ಲಿ, ಹೊಗೆ ಹೊಗೆ ಬರ್ತಾಯಿತ್ತು. ವೀಡಿಯೋ ಮಾಡೋಕೆ ನೋಡಿದೆ, ಬಟ್ ವೀಡಿಯೋದಲ್ಲಿ ಕಾಣ್ತಾ ಇಲ್ಲ, ಹೊಗೆ ಬರ್ತಾಯಿತ್ತು. ನಾನು ನಿಲ್ಸಿ ಹತ್ತತ್ರ ಕಾಲು ಗಂಟೆ ಮೇಲಾಯಿತು. ಹೊರಡೋಣ ಇವಾಗ, ಯಾಕಂದರೆ ಒಂಬತ್ತು ಗಂಟೆ ಹೊತ್ತಿಗೆ ಹೋಗೋಣ ಕಂಪ್ನಿ ಹತ್ರ. ಇಲ್ಲಿಂದ ಬರೋಬ್ಬರಿ ಇನ್ನು ಅರವತ್ತ ನಾಲ್ಕು ಕಿಲೋಮೀಟ್ರ್ ಐತೆ ಪಾಯಿಂಟು. ಏನು ಮಾಡೋಣ ಇಲ್ಲಿ, ಏನು ಮಾಡೋಂಗಿಲ್ಲ, ಹೋಗೋಣ. ಮೂರು ದಿನ ಆಗೋಯ್ತದೆ ಹೆಂಗೆ ಆದ್ರೂ. ಕೊಯಂಬತ್ತೂರು ಲೋಡ್ ಬರ್ತೀನಿ ಅಂದರೆ ಮಿನಿಮಮ್ ಮೂರು ದಿನ ಟೈಮ್ ಹಿಡಿದು ಬಿಡ್ತದೆ. ಇರಲಿ, ಏನು ಮಾಡೋಂಗಿಲ್ಲ, ಬನ್ನಿ ಹೋಗೋಣ ಇವಾಗ ಇಲ್ಲಿಂದ ಹೊರಡೋಣ. ಮುಂದೆ ಹೋಗಿಲ್ಲಾರು ಟಿಫನ್ ಮಾಡ್ಕೊಂಡು ಮತ್ತೆ ಹೊರಡೋಣ ಇಲ್ಲಿಂದ.
ಗೈಸ್, ಈ ಟ್ರಿಪ್ಪು ಮೈಲೇಜ್ ನೋಡ್ಬಿಟ್ರೆ ನಿಜವಾಗ್ಲೂ ನಂದೇನು ಎಲ್ ಸಿ ವಿ ಗಾಡಿನೋ ಟ್ರಕ್ಕೋ ಲಾರಿನೋ ಒಂದೂ ಗೊತ್ತಾಗಲ್ಲ ನೋಡ್ರಿ. ಫೈವ್ ಪಾಯಿಂಟ್ ಸಿಕ್ಸ್ ಈ ಟ್ರಿಪ್ಪಲ್ಲಿ ಬಂದಿರೋ mileage, just five point six. ಇಷ್ಟು ಮೈಲೇಜ್ ಬಂದು ಬಿಟ್ರೆ ಮುಗೀತು ಕತೆ ಅವ್ರು ಕೂಡ ಬಾಡಿಗೆಗೆ. ಬೈಟ ಲೋಡ್ ತುಂಬಿದ್ರೆ ಇದೇ ತಲೆನೋವು. ನನಗೆ ಗೊತ್ತಿರ್ಲಿಲ್ಲ ಬೈಟ ಲೋಡ್ ಬರ್ತದೆ ಅಂತ. ಬೈಟ ಲೋಡ್ ಅಂದಿದ್ರು ನಾನು ಹೋಗ್ತಾನೆ ಇರ್ಲಿಲ್ಲ. ಲೊಕೇಶನ್ ಆಗ್ಲೇ ಅರವತ್ನಾಲ್ಕು ಒಂದೇ ಸಾರಿ ಮಿಸ್ ಆಗೈತೆ ನೋಡ್ರಿ. ಇನ್ನು ಎಂಬತ್ತಾರು ಕಿಲೋಮೀಟರ್ ಲೊಕೇಶನ್ ಐತೆ, ಇನ್ನು ಎರಡು ಅವರ್ ಜರ್ನಿ. ಇಲ್ಲೇ ಸತ್ಯಮಂಗ್ಲ, ಸತ್ಯಮಂಗ್ಲ ಹೋಗಿ ರೈಟ್ ತಗೊಂಡ್ರೆ ಹೊನ್ನೂರು ರೋಡು. ಈ ಕಡೆ ಹೋಗ್ತಾ ಇದ್ದೀನಿ. ಹೋಗೋಣ, ಏನು ಮಾಡಂಗಿಲ್ಲ, ಮುಂದೆ ಎಲ್ಲರೂ ಹೋಗಿ ನಾಷ್ಟ ಮಾಡ್ಕೊಂಡು ಹೋಗೋಣ. ಒಂದು ಹತ್ತು ಗಂಟೆ ಆಗುತ್ತೆ ಕಂಪ್ನಿ ಹತ್ರ ಹೋಗೋ ಹೊತ್ತಿಗೆ. ಹಿಂದ್ಗಡೆ ಐಟಮ್ ಎಲ್ಲ ಚಲ್ಲಾಪಿಲ್ಲಿ ಧೂಳು ಹಿಡ್ದೋಗವೆ. ಕಾಟನ್ ಬಾಕ್ಸಿಗೆ ಹಾಕ್ಬಿಟ್ಟಿದ್ದೆ, ಎಲ್ಲ ಕಿರ್ಗ ಹೋಗವೆ, ತೂಕ ಇರವು. ಅದಕ್ಕೆ ಏನು ಹೇಳ್ತಾರೋ ಗೊತ್ತಿಲ್ಲ, ನೋಡೋಣ. ಕಂಪ್ನಿ ಹತ್ರ ಹೋಗ್ಬಿಟ್ಟು ಕೇಳೋಣ ಏನು ಹೇಳ್ತಾರೆ, ಅದನ್ನ ವಿಡಿಯೋ ಮಾಡಿ ತೋರಿಸ್ತೀನಿ. ಆಮೇಲೆ ಲಾಸ್ಟಿಗೆ ಎರಡು ಬಾಕ್ಸ್ ಇಟ್ಟಿದ್ನಲ್ಲ, ಲಾಸ್ಟಿಗೆ ಎರಡು ಬಾಕ್ಸ್ ಇಟ್ಟಿದ್ದು ಏನಾಗೈತೆ, ಬ್ರೇಕ್ ಮಾಡಿದ ಟೈಮಲ್ಲಿ ಪೇಪರ್ ಹರ್ಕೊಂಡ್ ಮುಂದಕ್ಕೆ ಬಂದ್ಬಿಟ್ಟವೆಲ್ಲ, ಚಿಲ್ಲಾಪಿಲ್ಲಿ ಆಗೋಗ್ಬಿಟ್ಟವೆ. ನೋಡೋಣ, ಕಂಪ್ನಿ ಹತ್ರ ಹೋಗಿ ಅವ್ನು ಏನಂತಾನೆ. ನಾನೇನೋ ಮಾಡೋಕ್ಕಾಗಲ್ಲ, ಅವನೇ ಲೋಡ್ ಮಾಡಿರೋದು, ನಾವೇನು ಮಾಡೋಕ್ಕಾಗ್ತದೆ. ನೋಡೋಣ ಏನು ಹೇಳ್ತಾನೆ ಗೊತ್ತಾಗ್ತದೆ.
ಗಾಡಿ ತಂದ್ಬಿಟ್ಟು ಅನ್ಲೋಡಿಂಗ್ ಜಾಗಕ್ಕೆ ಹಾಕಿದ್ದೀನಿ ನೋಡ್ರಿ. ಇದೇ ಲೊಕೇಶನು. ಸುತ್ತ ತೋಟ, ತೋಟದ ಮಧ್ಯ ಯಾವುದೋ ಕಂಪ್ನಿ, ಯಾವ ಕಂಪ್ನಿನೋ ಗೊತ್ತಿಲ್ಲ, ಏನೋ ರಾಮದೇವ್ಸ್ ಮೋಟಾರ್ಸ್ ಅಂತ ಐತೆ.
ಒಳಗಡೆ ಎಲ್ಲ ಚೆಲ್ಲಾಪಿಲ್ಲಿ ಆಗಿ ಚಿತ್ರ ಹೋಗ್ಬಿಟ್ಟವೆ ಐಟಮ್ಗಳು. ನಾನೇನು ಮಾಡೋಕ್ಕಾಗಲ್ಲ, ಬಾಕ್ಸಿಗೆ ಲೋಡ್ ಮಾಡಿದ್ದು ಅವ್ರ ತಪ್ಪು. ಅದನ್ನೇ ಹೇಳ್ದೆ ಅವರಿಗೆ, ಸರಿ ಬಿಡಿ ಆಯ್ತು ಹಾಕೊಳ್ತೀವಿ ಅಂದ್ರೆ ಏನು ಮಾಡ್ತಾರೋ ಗೊತ್ತಿಲ್ಲ, ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀನಿ ಬನ್ನಿ ಹಿಂಗಾಗಿದ್ದಾವೆ ಅಂತ. ಗೈಸ್, ಟೈಮು ಬರೋಬ್ಬರಿ ಒಂದು ಗಂಟೆ ಒಂದು ಕಾಲ ಆಗೈತೆ. ಇವಾಗ ಹೊರಟಿದ್ದೀನಿ. ಖಾಲಿ ಆಯ್ತು ನೋಡ್ರಿ, ರಿಸೀವ್ಡ್ ಎಲ್ಲ ಕೊಟ್ಟಿದ್ದಾರೆ, ಖಾಲಿ ಆಯ್ತು, ಹೋಗ್ತಾ ಇದೀನಿ. ಲೋಡ್ ಏನು ಅಂದ್ರೆ ಏನು ಲೋಡ್ ಇಲ್ವಂತ, ಏನು ಎನ್ಕ್ವೈರಿನೇ ಬರ್ಲಿಲ್ಲ, ಬನ್ನಿ ಆಫೀಸ್ ಹತ್ರಕ್ಕೆ ಅಂದ್ರು. ಲಾಸ್ಟ್ ಟೈಮ್ ತುಂಬಿದ್ದು ಪೈಪ್ ಲೋಡನೇ ಐತೆ, ಬಟ್ ಅದನ್ನ ಮಾಡೋದೋ ಬೇಡವೋ ಗೊತ್ತಿಲ್ಲ. ಆಗ ಲಾಸ್ಟ್ ಟೈಮೇ ತುಂಬಿಟ್ಟು ಬಾಡಿ ಓಪನ್ ಆಗ್ಬಿಟ್ಟಿತ್ತು, ಅದಕ್ಕೇನೆ ಯಾಕೋ ಲೋಡ್ ಮಾಡಕ್ ಮನಸ್ಸಿಲ್ಲ. ಸಂಜೆ ಅವ್ರಿಗೆ ಕಾಯೋಣ, ಯಾವ್ದಾರು ಆದ್ರೆ ಆಗ್ಲಿ, ಯಾವ್ದು ಆಗಿಲ್ಲ ಅಂದ್ರೆ ಬೇಕಾದ್ರೆ ಪೈಪ್ ಲೋಡಿಗೆ ಹೋದ್ರೆ ಆಗುತ್ತೆ. ಇವಾಗ ಎಲ್ಲಿಗೆ ಹೋಗ್ತಾ ಇದೀನಪ್ಪ ಅಂದ್ರೆ ಆಫೀಸ್ ಹತ್ರ ಹೋಗ್ತಾ ಇದೀನಿ. ಬನ್ನಿ ನೋಡೋಣ, ಆಫೀಸ್ ಹತ್ರ ಹೋಗ್ಬಿಟ್ಟು ಯಾವ್ದಾರ ಲೋಡ್ ಗಿಡ್ ಆದ್ರೆ ಅಪ್ಡೇಟ್ ಮಾಡ್ತೀನಿ.